ನಮಸ್ಕಾರ. ಈ ರಾಶಿ ನಕ್ಷತ್ರದವರ ಹತ್ತಿರ ದುಡ್ಡು ಸದಾ ಇರುತ್ತೆ. ದುಡ್ಡಿನ ದೇವರ ಆಶೀರ್ವಾದ ಸದಾ ಇವ್ರ ಮೇಲೆ ಇರುತ್ತೆ. ಯಾವ್ಯಾವ ರಾಶಿ ನಕ್ಷತ್ರ ಗೊತ್ತಾ? ವೃಷಭ ರಾಶಿ ರೋಹಿಣಿ ನಕ್ಷತ್ರ, ವೃಶ್ಚಿಕ ರಾಶಿ ಜ್ಯೇಷ್ಠ ನಕ್ಷತ್ರ, ವೃಶ್ಚಿಕ ರಾಶಿ ಅನುರಾಧ ನಕ್ಷತ್ರ, ಧನುರ್ರಾಶಿ ಪೂರ್ವಾಷಾಢ ನಕ್ಷತ್ರ, ಮಕರ ರಾಶಿ ಶ್ರವಣ ನಕ್ಷತ್ರ, ಮಕರ ರಾಶಿ ಉತ್ತರಾಷಾಢ ನಕ್ಷತ್ರ, ಕುಂಭರಾಶಿ ಶತಭಿಷ ನಕ್ಷತ್ರ, ಕುಂಭರಾಶಿ ಪೂರ್ವಭಾದ್ರ ನಕ್ಷತ್ರ, ಕರ್ಕಾಟಕ ರಾಶಿ ಆಶ್ಲೇಷ ನಕ್ಷತ್ರ, ಕರ್ಕಾಟಕ ರಾಶಿ ಪುನರ್ವಸು ನಕ್ಷತ್ರದವರಿಗೆ ಅಟ್ the age of 35 ವರ್ಷದ ನಂತರ, ಅಟ್ the age of 40 ವರ್ಷದ ನಂತರ ಯಾವಾಗ ಬೇಕಾದರೂ ಇವರಿಗೆ ದುಡ್ಡಿನ ವಿಚಾರದಲ್ಲಿ ಅನುಕೂಲಗಳು ಆಗೇ ಆಗುತ್ತೆ. ದೇವರು ಒಂದು ಆಶೀರ್ವಾದ ಈ ರಾಶಿ ನಕ್ಷತ್ರದ ಮೇಲೆ ಸದಾ ಇದ್ದೇ ಇರುತ್ತೆ. ನೀವು ಇಲ್ಲಿ ಸ್ವಯಂಕೃತ ಅಪರಾಧಗಳು ಮಾಡ್ಕೊಂಬಾರ್ದು. ಯಾಕಂದರೆ ಇದು ಕಲಿಯುಗ. ಕಲಿಯುಗದಲ್ಲಿ ನೋಡಿದ್ದೆಲ್ಲ ಬೇಕು, ಕಂಡಿದ್ದೆಲ್ಲ ಬೇಕು, ಕೇಳಿದ್ದೆಲ್ಲ ಬೇಕು. ಕಲಿಯುಗ ಅಂದರೆ ಕಲರ್ಫುಲ್ ಯುಗ ಅಂತ. ಹಂಗಾಗಿ ಸ್ವಯಂಕೃತ ಅಪರಾಧಗಳು ಮಾಡ್ಕೊಳಕ್ಕೆ ಹೋಗ್ಬಿಡಿ. ಯಾಕೆಂದರೆ ಜ್ಯೋತಿಷಿಗಳಾಗಿ ಇಲ್ಲಿ ನಾವು ಮಾರ್ಗದರ್ಶನ ಮಾಡ್ತೀವಿ, ಗೈಡೆನ್ಸ್ ಮಾಡ್ತೀವಿ ಅಷ್ಟೇ. ಅರ್ಥ ಆಯ್ತಾ? ಇಲ್ಲಿ ನಾವೇನು ದೇವರುಗಳಲ್ಲ, ಜ್ಯೋತಿಷಿಗಳ ಯಾರೂ ದೇವರಲ್ಲ, ಯಾರೂ ಪವಾಡ ಪುರುಷರಲ್ಲ. ಅರ್ಥ ಮಾಡ್ಕೊಳ್ಳಿ. ಗೈಡೆನ್ಸ್ ಮಾಡೋರು, ಸೈಕ್ಯಾಟಿಸ್ಟ್ ಥರ, ಮೆಂಟರ್ ಥರ, ಕೌನ್ಸಿಲರ್ ಥರ ಅರ್ಥ ಮಾಡ್ಕೊಳ್ಳಿ. ಸೊ ಹೀಗಾಗಿ ಮಾರ್ಗದರ್ಶನ, ದಾರಿ ತೋರಿಸ್ತೀವಷ್ಟೇ, ಗೈಡ್ ಮಾಡೋರಷ್ಟೇ. ಈ ರಾಶಿ ನಕ್ಷತ್ರದವರು ಈ ಏಜಲ್ಲಿ ಇವರಿಗೆ ಒಳ್ಳೆಯ ದುಡ್ಡಿನ ವಿಚಾರದಲ್ಲಿ ಅನುಕೂಲಗಳು ಆಗೇ ಆಗುತ್ತೆ. ದುಡ್ಡು ಸದಾ ಇರುತ್ತೆ. ಸ್ವಯಂಕೃತ ಅಪರಾಧಗಳು ಮಾಡ್ಕೊಂಬೇಡಿ. ನಮಸ್ಕಾರ.